कार्यक्रम मुख्य उद्देश्य राष्ट्रपित महात्मा गांधीजी राष्ट्र ध्वज राष्ट्र गीते गौरव नमेल आद्य कर्तव्य राष्ट्रपीता राष्ट्र ध्वज राष्ट्र गीते युग गौरव ನಮ್ಮ ಕರ್ತವ್ಯ ಅನ್ನೋದನ್ನು ಪ್ರತಿಯೊಬ್ಬರಿಗೂ ನಾವು ಮನವರಿಕೆ ಮಾಡಿಕೊಟ್ಟು ಧ್ವಜದ ಅಧಿಕಾರ ಇರೋದ್ರಿಂದಲೇ ನಾವು ನೂರ ನಲವತ್ತು ಕೋಟಿ ಜನ ಇರುವಂಥ ಈ ರಾಷ್ಟ್ರ ಇವತ್ತು ಇಷ್ಟು ಒಕ್ಕಟ್ಟಿನಿಂದ ಪ್ರಾಥಮಿಕ ಭಾವನೆಯಿಂದ ಶಾಂತಿಯ ನೆಲೆಯಾಗಿದೆ ಇವತ್ತು ನಾವೇನಾದರೂ ದೊಡ್ಡ ಶಕ್ತಿ ನಾವು ಬಿದ್ದರೆ ನಮ್ಮ ಒಕ್ಕಟ್ಟು ನಮ್ಮ ಪ್ರಾರ್ಥತ್ವ ಭಾವನೆ ಹಾಗೂ ಶಾಂತಿ ಇವೆಲ್ಲವುಗಳಿಂದ ನಾವು ಇವತ್ತು ಅತ್ಯಂತ ಸಮಾಧಾನದಲ್ಲಿ ಇದ್ದೇವೆ ಅಂತ ನಮ್ಮನ್ನು ನಾವು ಒಂದಾಗಿಸತಕ್ಕಂಥ ಈ ಧ್ವಜ ತಿರಂಗ ಅದರ ಅಭಿಯೋಗ ನಾವು ಇನ್ನೂ ಗಟ್ಟಿಯಾಗಿರೋಣ ತೋಣ ರಾಷ್ಟ್ರವನ್ನು ಕರ್ಕೊಳ್ಳೋಣ ಅದಕ್ಕಾಗಿ ಜಾಗೃತಿ ಸಲುವಾಗಿ ಇವತ್ತು ನನ್ನ ಪ್ರೀತಿಯ ಮಕ್ಕಳ ನೇತೃತ್ವದೊಳಗೆ ನಾವು ಹೆಚ್ಚುಗಳನ್ನು ಕೊಡ ಈ ಜಾಗೃತಿಯ ಈ ಕಾರ್ಯಕ್ರಮ ವಿಶೇಷವಾಗಿ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಪೊಲೀಸ್ ವರಿಷ್ಠ ಅಧಿಕಾರಿಗಳು ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ